ನಮಸ್ತೆ ವೀಕ್ಷಕರೇ, ಅಗ್ವೈಸ್ ಚಾನಲ್ಗೆ ಸ್ವಾಗತ. ಕ್ಯಾಪ್ಸಿಕಮ್ನಲ್ಲಿ ಥ್ರಿಪ್ಸ್ ನುಸಿಯ ಹುಳದ ಬಗ್ಗೆ ತಿಳಿದುಕೊಳ್ಳೋಣ. ಈ ನುಸಿಯ ಎಳೆಯ ಮತ್ತು ವಯಸ್ಕ ಕೀಟಗಳು ಹೊಸ ಎಲೆಗಳ ಕೆಳಭಾಗವನ್ನು ತಿನ್ನುತ್ತವೆ. ಅವು ಅಂಗಾಂಶಗಳನ್ನು ಉಜ್ಜುತ್ತಲೇ ಮತ್ತು ತೂತು ಮಾಡಿ ಹೊರ ಬರುವ ದ್ರವಗಳನ್ನು ಹೀರಿಕೊಳ್ಳುತ್ತವೆ. ಈ ಕೀಟಗಳಿಂದ ದಾಳಿಗೆ ಒಳಗಾದ ಎಲೆಗಳು ಮೇಲಕ್ಕೆ ಸುರುಳಿ ಆಗಿರುತ್ತವೆ. ತೀವ್ರ ಸಂದರ್ಭಗಳಲ್ಲಿ ಎಲೆಗಳು ಸಂಪೂರ್ಣ ವಿರೂಪಗೊಳ್ಳುತ್ತದೆ ಮತ್ತು ನಂತರದ ಸಸ್ಯಗಳು ಎಲೆಗಳು ಅಕಾಲಿಕವಾಗಿ ಉದುರುತ್ತವೆ. ಹೂಗಳನ್ನು ತಿನ್ನುವುದರಿಂದ ದಳಗಳ ಮೇಲೆ ಪಠ್ಯಗಳು ಕಾಣುತ್ತವೆ ಮತ್ತು ಒಣಗಿ ಉದರಬಹುದು. ಹಕ್ಕಿಲೆಗಳು, ಕಲೆಗಳು ಮತ್ತು ವಿರೂಪತೆ ಇವುಗಳ ಒಂದು ಮಾರುಕಟ್ಟೆ ಮೌಲ್ಯವನ್ನು ಕಡಿಮೆಗೊಳಿಸುತ್ತದೆ. ವರ್ಷವಿಡೀ ದಾಳಿ ಸಂಭವಿಸಿದರೂ ಒಣ ತಿಂಗಳುಗಳಲ್ಲಿ ಮತ್ತು ಹೆಚ್ಚಿನ ಸಾರಜನಕ ಗೊಬ್ಬರ ಇರುವ ಮಣ್ಣುಗಳಲ್ಲಿ ಇದು ಅತ್ಯಂತ ಹೆಚ್ಚಾಗಿರುತ್ತದೆ. ಥ್ರಿಪ್ಸ್ ನುಸಿಯ ರಾಸಾಯನಿಕ ನಿಯಂತ್ರಣವನ್ನು ಜೈವಿಕ ಚಿಕಿತ್ಸೆಗಳು ಮತ್ತು ತಡೆಗಟ್ಟುವ ಕ್ರಮಗಳು ಒಟ್ಟಾಗಿ ಇರುವ ಸಮಗ್ರವಾದ ಮಾರ್ಗವಿದ್ದರೆ ಅದನ್ನು ಯಾವಾಗಲೂ ಮೊದಲು ಪರಿಗಣಿಸಬೇಕು. ಮೆಲಾಥಿಯನ್ ಅನ್ನು ಹೊಂದಿರುವ ಎಲೆಗಳ ದ್ರವ ಔಷಧಿಗಳನ್ನು ಥ್ರಿಪ್ಸ್ ನಿಯಂತ್ರಣಕ್ಕೆ ಶಿಫಾರಸು ಮಾಡಲಾಗುತ್ತೆ. ಇತರ ಕೀಟನಾಶಕಗಳ ಬಳಕೆಯೂ ಕೂಡ ಈ ಸಂಖ್ಯೆ ಥ್ರಿಪ್ಸ್ಗಳ ಸಂಖ್ಯೆಯನ್ನು ಕಡಿಮೆ ಮಾಡಲು ಪರಿಣಾಮಕರವಾಗಿದೆ. ಉದಾಹರಣೆಗೆ ಅಬಮೆಕ್ಟಿನ್ ಬೆಂಜಾಯಿಟ್ ಅಥವಾ ಥಿಮಿಥೋಯೇಟ್ಗಳ ಬಳಕೆಯು ಸಾಮಾನ್ಯವಾಗಿ ಥ್ರಿಪ್ಸ್ಗಳ ವಿರುದ್ಧ ಪರಿಣಾಮಕಾರಿಯಾಗಿದೆ ಎಂದು ತಿಳಿದುಬಂದಿದೆ.
ಮಿತ್ರರೇ, ಅಗ್ವೈಸ್ ನಿಮಗಾಗಿ ಸ್ಮಾರ್ಟ್ ಡಿಜಿಟಲ್ ಕೃಷಿ ಸೊಲ್ಯೂಷನ್ಗಳನ್ನು ತೆಗೆದುಕೊಂಡು ಬಂದಿದೆ. ಅಗ್ವೈಸ್ ವೈಶಿಷ್ಟ್ಯಗಳು ಏನಂತಂದರೆ, ಸ್ವಯಂಚಾಲಿತ ನಿಖರ ನೀರಾವರಿ, ಸುಧಾರಿತ ಸಂವೇದಕ ಮತ್ತು ತಂತಿರಹಿತ ತಂತ್ರಜ್ಞಾನ, ಹವಾಮಾನ ಹಾಗೂ ಹವಾಮಾನಶಾಸ್ತ್ರದ ವರದಿಗಳು, ಬೆಳೆಗಳ ನೀರು ಮತ್ತು ರಸಗೊಬ್ಬರಗಳ ಬಳಕೆಯ ಮಾಹಿತಿ, ರೋಗ ಮತ್ತು ಕೀಟಗಳ ವರ್ಗೀಕರಣ, ಅವುಗಳ ನಿರ್ವಹಣೆಯ ಮಾಹಿತಿ, ಒಟ್ಟಾರೆ ಸಂಶೋಧನೆ ಆಧಾರಿತ ವ್ಯವಸಾಯ ಕ್ರಮಗಳು ಮತ್ತು ಹೆಚ್ಚಿನ ಇಳುವರಿಯ ವಿಧಾನಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದಾರೆ.